Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಚಿನ್ನು ಸ್ಕೂಲ್ಗೆ ಹೋಗಿದ್ದಾನೆ, ಹಾಗೆ ಚಿನ್ನುನ ಬಿಟ್ಬಿಟ್ಟು ಬಂದು ಈಗ ಸಂಜು ಆಫೀಸ್ಗೆ ಹೊರಟಿದ್ದಾರೆ. ಇವಾಗ ಇವರಿಬ್ಬರು ಹೋದ್ಮೇಲೆ ನಾನು ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಆಗೋದು. ಸೊ ಅವರಿಬ್ಬರನ್ನು ಕಳಿಸ್ಬಿಟ್ರೆ ಸ್ವಲ್ಪ ಫ್ರೀ ಅನಿಸುತ್ತೆ. ಅವ್ರು ಹೋಗೋವರೆಗೂ ತುಂಬಾ ಬ್ಯುಸಿ ಇರ್ತೀನಿ. ಬೆಳಗ್ಗೆ ಎದ್ರಂತೂ ಟೈಮೇ ಇರೋದಿಲ್ಲ, ಅದೆಷ್ಟು ಬೇಗ ಟೈಮ್ ಆಗುತ್ತೋ ಗೊತ್ತಿಲ್ಲ. ಸಂಜೆ ಹೋದ್ಮೇಲಂತೂ ತುಂಬ ಜೋರಾಗಿ ಮಳೆ ಬಂತು. ನನಗೆ ಈ ಥರ ಔಟ್ಸೈಡ್ ನಿಂತ್ಕೊಂಡು ಮಳೆ ನೋಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಏನೋ ಒಂಥರ ಖುಷಿ ಆಗುತ್ತೆ. ಫುಲ್ಲು ವೆದರೆಲ್ಲ ಕೂಲಾಗಿರುತ್ತಲ್ವ, ತುಂಬ ಖುಷಿ ಆಗುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಟೈಮ್ ನಿಂತ್ಕೊಂಡು ನೋಡೋಣ, ಬೇಜಾರಾಗುತ್ತೆ ಒಳಗಡೆನೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ನೋಡ್ತಾ ಇದ್ದೆ. ಆಮೇಲೆ ಒಳಗಡೆ ಬಂದು ಯಾವುದಾದ್ರೂ ಫಿಲಮ್ ಬರ್ತಿದೆಯಾ ನೋಡೋಣ ಅಂತ ಹೇಳಿ ಟಿ ವಿ ಆನ್ ಮಾಡಿದೆ. ನೋಡಿದ್ರೆ ನನಗೆ ಇಷ್ಟವಾದ ಮೂವಿನೇ ಬಂದುಬಿಟ್ಟಿತ್ತು, ಆತ್ಮಬಂಧನ ಅಂತ. ನನಗೆ ಚಿಕ್ಕವಳಿದ್ದಾಗ ಈ ಫಿಲಮ್ ತುಂಬಾ ಇಷ್ಟ ಆಗ್ತಿತ್ತು. ಯಾಕಂದರೆ ಗೊಂಬೆ ಮಾಡಿದೆಯಲ್ಲ, ಅದಕ್ಕೆ ನನಗೆ ಈ ಥರ ಗೊಂಬೆ ಎಲ್ಲ ಮಾಡಿರೋಂಥ ಫಿಲಮ್ ಅಂದರೆ ತುಂಬಾ ಇಷ್ಟ. ಹಾಗೆ ಫಿಲಮ್ ನೋಡ್ತಾ ಅಡುಗೆ ಮಾಡೋಣ ಅಂತ ಹೇಳಿ ಬಂದೆ. ಹಾಗೆ ಸಂಜು ಇವತ್ತು ಮೊಟ್ಟೆ ಕೋಳಿ ತಂದು ಕೊಟ್ಬಿಟ್ಟು ಹೋಗಿದ್ರು. ನಾ ಕೋಲ್ಡ್ ಆಗಿಬಿಟ್ಟಿದೆ, ಯಾವುದು ಊಟ ರುಚಿ ಅನ್ನಿಸ್ತಾನೆ ಇಲ್ಲ, ಚೆನ್ನಾಗಿ ಖಾರ ಖಾರವಾಗಿ ಮಾಡು ಭವ್ಯ ಅಂತ ಹೇಳಿ ಕೊಟ್ಟು ತಂದು ಕೊಟ್ಬಿಟ್ಟು ಹೋಗಿದ್ರು. ಸೊ ಅದನ್ನು ಮಾಡೋಣ ಅಂತ ಹೇಳಿ ಹಾಗೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಕ್ಲೀನಾಗಿ ನಾನು ಈಗ ಚಿಕನೆಲ್ಲನೂ ವಾಶ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಲೆಗ್ ಪೀಸ್ನ ಸಂಜು ಹೇಗೆ ಕಟ್ ಮಾಡಿಸಿದ್ದಾರೆ ಅಂತ. ನನಗೆ ಈ ಥರ ಕಟ್ ಮಾಡಿಸಿದ್ರೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ನಾಟಿ ಕೋಳಿ ತರಲಿ ಅವರು, ಮೊಟ್ಟೆ ಕೋಳಿ ತರಲಿ, ಯಾವುದೇ ತಂದ್ರೂ ಇದೇ ರೀತಿ ಕಟ್ ಮಾಡಿಸ್ತಾರೆ. ನಂಗೆ ತುಂಬ ಇಷ್ಟ ಈ ಥರ ಲೆಗ್ ಪೀಸ್ ಅಂತ ಅಂದರೆ. ನಿಮ್ಗಳಿಗೆ ಯಾರಿಗೆ ಈ ಥರ ಸೆಲೆಕ್ಟೆಡ್ ಪೀಸ್ ಅಂದರೆ ಅಂದರೆ ಈ ಥರದೇ ಫೇವ್ರೆಟ್ ಪೀಸ್ ಅಂತ ಇರುತ್ತೆ, ಯಾವ ಯಾರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಬನ್ನಿ ಇವಾಗ ರೆಸಿಪಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇವಾಗ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಮಾಡಿದ್ರೆ ನನಗೆ ಸಾಂಬಾರೆಲ್ಲ ತುಂಬಾ ಇಷ್ಟ ಆಗುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಸಂಜುನೂ ಹಾಗೆ ಹೇಳ್ತಿರ್ತಾರೆ, ಅಷ್ಟು ಟೇಸ್ಟ್ ಇರೋಲ್ಲ ಕುಕ್ಕರಲ್ಲಿ ಮಾಡಿದ್ರೆ ಅಂತ. ಸೊ ಅದಕ್ಕೆ ನಾನು ಪಾತ್ರೆಯಲ್ಲೇ ಮಾಡ್ತಿದ್ದೀನಿ. ಹಾಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡಿಕೊಂಡು, ಅದು ಬಿಸಿ ಆಗ್ತಿದ್ದಂಗೆ ಈಗ ಚಿಕನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಡ್ರೈ ಆಗಬೇಕು ನೀರೆಲ್ಲ, ಅಲ್ಲಿವರೆಗೂ ನೀವು ಮಸಾಲೆನ ಹಾಕಬಾರ್ದು. ಕೆಲವ್ರು ಏನು ಮಾಡಿಬಿಡ್ತಾರೆ, ಸ್ವಲ್ಪ ನೀರಿದ್ದ ಹಾಗೇ ಮಸಾಲೆನ ಅರ್ಜೆಂಟ್ಗೆ ಅಂತ ಹಾಕ್ಬಿಡ್ತೀರ, ಸಾಂಬಾರೆಲ್ಲ ಅಷ್ಟು ಟೇಸ್ಟಿಯಾಗಿರಲ್ಲ. ಹಾಗೆ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನೇನು ತಗೊಂಡಿದ್ದೀನಿ ಅಂದರೆ, ಈರುಳ್ಳಿ ಒಂದು ಮೂರು, ಹಾಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಹಾಗೆ ಸ್ವಲ್ಪ ಅರಿಶಿನ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಳ್ಬೇಕು.
ಇವಾಗ ಇದು ನೋಡ್ತಿರ್ಬೋದು, ಚೆನ್ನಾಗಿ ಡ್ರೈ ಆಗಿದೆ ನೀರೆಲ್ಲ. ಇವಾಗ ನಾನು ಮಸಾಲೆನ ರುಬ್ಕೊಂಡು ಮಸಾಲೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹಿಂದಿಂದನೇ ಹಿಂದಿಂದನೇ ಹಾಕಿಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಇದರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೆಂದಾದಮೇಲೆ ನಾವು ಇದಕ್ಕೆ ಬೇರೆ ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಈ ಸಾಂಬಾರು. ನಾಟಿ ಕೋಳಿಗಿಂತನೂ ಇದು ಈ ಮೊಟ್ಟೆ ಕೋಳಿ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಒಂದು ಟೊಮೆಟೊ ತೊಗೊಂಡು ಅದಕ್ಕೆ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಟಿರೋಂಥದ್ದನ್ನ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಇದಕ್ಕೇನು ಟೊಮೆಟೊ ಎಲ್ಲ ಜಾಸ್ತಿ ಹಾಕ್ತಿದ್ರು ನಡೆಯುತ್ತೆ, ಒಂದು ಹಾಕ್ಕೊಂಡ್ರೆ ಸಾಕು. ಮಟನ್ ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಚಿಕನ್ಗೆಲ್ಲ ಸ್ವಲ್ಪನೇ ಹಾಕಿದ್ರೆ ಸಾಕು. ಇವಾಗ ಈ ಮಸಾಲೆಲೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು, ಮೊಟ್ಟೆ ಕೋಳಿಗೆ ಸ್ವಲ್ಪ ಜಾಸ್ತಿನೇ ನೀರು ತಗೊಳುತ್ತೆ, ಯಾಕಂದರೆ ಅದು ಬೇಯೋದು ನಿಧಾನ. ಕುಕ್ಕರ್ಗೆ ಹಾಕ್ಬಿಟ್ಟಿದ್ದಿದ್ರೆ ಒಂದು ಸ್ವಲ್ಪ ಚೆನ್ನಾಗಿ ಬೆಂದುಬಿಡ್ತಿತ್ತು. ಬಟ್ ಕುಕ್ಕರಲ್ಲಿ ಮಾಡೋದು ಅಷ್ಟು ಇಷ್ಟ ಆಗಲ್ಲ ಸಂಜೆಗೆ. ಅದಕ್ಕೆ ಇವಾಗ ಲಾಸ್ಟಲ್ಲಿ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಫಸ್ಟೇ ಹಾಕ್ಬಿಟ್ರಂತೂ ಅದೆಲ್ಲ ಫುಲ್ಲು ಎಲ್ಲ ಒಡೆದೋಗ್ಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಮಸಾಲೆಯಲ್ಲಿ ಬೇಯಬೇಕಾದ್ರೆ ಲಾಸ್ಟಲ್ಲಿ ಈ ಥರ ಹಾಕ್ತೀನಿ. ಇವಾಗ ನೋಡಿ ಮೊಟ್ಟೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಾದ್ಮೇಲೆ ನಾನು ಲಾಸ್ಟಲ್ಲಿ ಕಾಯಿನ ರುಬ್ಬಿಟ್ಟು ಹಾಕೋದು. ಒಂದು ಹೋಳು ತೆಂಗಿನಕಾಯಿ ಹಾಗೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಕಡಲೆನ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಡಲೆ ಹಾಕಿ ಕಾಯಿನ ರುಬ್ಬಿಟ್ಟು ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಇವಾಗ ಎಷ್ಟು ಬೇಕು ಅಷ್ಟು ನೀರನ್ನು ನೋಡಿ ಹಾಕ್ಕೊಂಡು ಈಗಲೇ ನೀವು ಉಪ್ಪು ಸಪ್ಪೆ ಅದು ಖಾರ ಎಲ್ಲ ಪರ್ಫೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಬೇಯೋದಕ್ಕೆ ಬಿಡಬೇಕು. ಈಗ ಸ್ವಲ್ಪ ಟೈಮ್ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳೋಣ, ಚೆನ್ನಾಗಿ ಬೆಂದಿರುತ್ತೆ. ನೋಡ್ತಿರ್ಬೋದು ನೀವು ಈಗ ಸಾಂಬಾರು ರೆಡಿಯಾಗಿದೆ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಇಲ್ಲ ಅಂತಂದರೆ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಸಾಂಬಾರಂತೂ ಸೂಪರಾಗಿತ್ತು. ನೀವು ಈ ಸಾಂಬಾರಿಗೆ ಮುದ್ದೆ ಅಥವಾ ರೈಸ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡ್ಕೊಂಡಿದ್ದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರಂತೂ, ಟೇಸ್ಟಿಯಾಗಿತ್ತು. ನೀವು ಒಂದ್ಸಲ ನಾನು ತಿಳಿಸ್ಕೊಟ್ಟಿದ್ದ ರೀತಿಲಿ ಸಾಂಬಾರು ಮಾಡಿ ಹೇಳಿ ಹೇಗೆ ಬಂದಿತ್ತು ಅಂತ. ಮುದ್ದೆ, ರೈಸು, ಚಪಾತಿ ಏನು ಬೇಕಿದ್ದರೂ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಚಿನ್ನುನ ಸ್ಕೂಲಿಂದ ಕರ್ಕೊಂಡು ಬರೋಣ ಅಂತ ಸ್ಕೂಲ್ ಹತ್ರ ಬಂದೆ. ಫೋನಲ್ಲಿ ಚಾರ್ಜ್ ಆಗಿಬಿಟ್ಟಿತ್ತು, ನೋಡಿಕೊಂಡೇ ಇರಲಿಲ್ಲ ನಾನು ಚಾರ್ಜ್ಗೆ ಹಾಕೋದನ್ನ. ಫೋನು ಅಲ್ಲಿ ಸ್ಟಾರ್ಟ್ ಮಾಡಿದೆ, ನೋಡಿದ್ರೆ ಸ್ವಿಚ್ ಆಫ್ ಆಗಿಬಿಡ್ತು. ಸೊ ಸ್ಮಾಲ್ ಕ್ಲಿಪ್ಪಿಂಗ್ ತಗೊಂಡೆ ಅಷ್ಟೇ. ಅಲ್ಲಿಂದ ಅವನನ್ನು ಕರ್ಕೊಂಡು ಬಂದು ಅವ್ನಿಗೆ ಊಟ ಎಲ್ಲ ತಿನ್ನಿಸು ತಿನ್ನಿಸಿ ಆಮೇಲೆ ಅವನು ಆಟ ಆಡೋಕೆ ಹೋಗ್ತೀನಿ ಅಂತ ಹೋದ. ಹೋದ್ಮೇಲೆ ನಮಗಂತೂ ಲೇಡೀಸ್ಗೆ ಅದು ಇದು ಕೆಲಸ ಇದ್ದೇ ಇರುತ್ತಲ್ವ. ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚೋದಿತ್ತು, ಮಡ್ಚಿಟ್ಬಿಡೋಣ, ಇನ್ನು ಟೈಮ್ ಆಗಲ್ಲ, ಅಲ್ಲಿ ಇಲ್ಲೇ ಹಾಕ್ಬಿಟ್ರಂತೂ ಅಲ್ಲೇ ಆಗಿಬಿಡುತ್ತೆ ಅಂತ ಹೇಳಿ ಬಟ್ಟೆ ಎಲ್ಲ ಮಡ್ಚಿಡೋಣ ಅಂತ ಹೇಳಿ ಮಡ್ಚ್ತಿದ್ದೀನಿ. ಕೆಲಸ ಎಲ್ಲ ಮುಗ್ದೇ ಹೋಯ್ತು, ಇನ್ನೇನು ಕೆಲಸ ಇಲ್ಲ ಅಂತ ಅಂದ್ಕೊಂಡಿರ್ತೀವಿ. ನೋಡಿದ್ರೆ ಏನಾದರೂ ಒಂದು ಕೆಲಸ ಇರುತ್ತೆ. ನೋಡಿದ್ರೆ ಬಟ್ಟೆ ಮಡ್ಚೋದಿತ್ತು. ಅಯ್ಯೋ ಕೆಲಸ ಎಲ್ಲ ಮುಗೀತು, ಆರಾಮಾಗಿ ಕೂತ್ಕೊಳ್ಳೋಣ ಅಂತಂದರೆ ಈ ಒಂದು ಕೆಲಸ ಪೆಂಡಿಂಗ್ ಇದೆಯಲ್ಲ ಅಂತ ಹೇಳಿ ಇವಾಗ ಬಟ್ಟೆ ಎಲ್ಲ ಮಡ್ಚ್ತಿದ್ದೀನಿ. ಎಲ್ಲರ ಮನೇಲೂ ಅಷ್ಟೇ, ಕೆಲಸ ಯಾವತ್ತೂ ಎಲ್ಲ ಮುಗ್ದಿರಲ್ಲ, ಏನಾದರೂ ಒಂದು ಪೆಂಡಿಂಗ್ ಇರುತ್ತೆ. ಆದರೆ ನಾವೇ ಅಂದ್ಕೊಂಡಿರ್ತೀವಿ ಕೆಲಸ ಎಲ್ಲ ಮುಗೀತು ಅಂತ. ಆಮೇಲೆ ಗೊತ್ತಾಗುತ್ತೆ, ಅಯ್ಯೋ ಇದು ಮಾಡಬೇಕಿತ್ತಲ್ವ, ಮರ್ತ್ಬಿಟ್ನಲ್ಲ ಅಂತ ಮಲಗಬೇಕಾದ್ರೆ ನನಗೆ ನೆನಪಾಗುತ್ತೆ. ನಿಮಗೂ ಆ ಥರ ಅನಿಸುತ್ತಾ ತಿಳಿಸಿ. ನಾನು ತುಂಬ ಸಲ ಹಾಗೆ ಅಂದ್ಕೊಳ್ತೀನಿ, ಇವತ್ತೆಲ್ಲ ಕೆಲಸ ಆಗೋಯ್ತು ಅಂತ ಅಂದ್ಕೊಂಡಿರ್ತೀನಿ. ಲಾಸ್ಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಅಯ್ಯೋ ಇವತ್ತು ಮಾಡೋಣ ಅಂದ್ಕೊಂಡಿದ್ದೆ, ಮಾಡೋದಕ್ಕಾಗಲಿಲ್ವಲ್ಲ ಅಂತ ಅಂದ್ಕೊಳ್ತಿರ್ತೀನಿ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮ್ ಅದೇ ರೀತಿ ಕೆಲಸದ ಬ್ಯುಸಿಲಿ ನಾವು ಸಹ ಮರ್ತು ಬಿಡ್ತೀವಿ. ಹಾಗೆ ನಾನು ಬಟ್ಟೆ ಮಡಚುತ್ತಾ ಸಪ್ ಸಪ್ರೇಟ್ ಮಾಡಿಬಿಡ್ತೀನಿ, ಸಂಜುದೇ ಬೇರೆ, ನಂದೇ ಬೇರೆ, ಚಿನ್ನುದೇ ಬೇರೆ. ಯಾಕಂದರೆ ಈಸಿಯಾಗಿ ನಮ್ಮ ನಮ್ಮ ವಾರ್ಡ್ರೋಬಲ್ಲಿ ಎತ್ತಿಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಸಪ್ ಸಪ್ರೇಟಾಗಿ ಮಡಚ್ಬಿಡ್ತೀನಿ.
See here. No, no, no. You stand there. Ah, Ananya stand behind Anu. You two stand behind Tanviya. Oh! If it comes inside, Ah, Tanvi. Ah, you also go. See, I
ಏ ಚಿನ್ನು, ಆಟ ಆಡಿದ್ ಸಾಕು, ಬಾರ ಒಳಗಡೆ. ನಾಳೆ ಟೆಸ್ಟ್ ಇದೆ, ಓದ್ಕೊಳ್ಬೇಕು, ಬಾರ ಒಳಗಡೆ. ಕೊಟ್ಬಿಟ್ಟು ಬಾ ಬೇಗ, ಇನ್ನ ಎಷ್ಟು ಓದ್ಕೊಳ್ಳೋದೆಲ್ಲ ಇದೆ, ಬಾ ಒಳಗಡೆ. ಯಾರ್ದದು ಯಾರ್ದು ಅದು? ಬಾ ಬೇಗ. ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಹೊರಗಡೆ ಹೋಗಿದ್ದಾನೆ, ಬಾಲ್ ಮರ್ತು ಬಂದಿದೆ ಅಂತ ಹೇಳಿ ತೊಗೊಂಡು ಬರೋದಕ್ಕೆ ಅಂತ. ಹಾಗೆ ಒಳಗಡೆ ಬಂದ, ಅವನಿಗೆ ಸ್ವಲ್ಪ ಹಾಲೆಲ್ಲನೂ ಕಾಯಿಸ್ಕೊಟ್ಬಿಟ್ಟು ನಾನು ಅವನಿಗೆ ಇವತ್ತು ಟ ನಾಳೆ ಟೆಸ್ಟ್ ಇದೆ, ಸೊ ಓದಿಸ್ಬೇಕು, ಹಾಗೆ ಹೋಮ್ವರ್ಕ್ ಇದೆ, ಅದನ್ನೆಲ್ಲ ಮಾಡಿಸ್ಬೇಕು. ಸೊ ಅದಕ್ಕೆ ಫಸ್ಟು ಸ್ವಲ್ಪ ಹಾಲು ಕೊಟ್ಬಿಡೋಣ, ಆಟ ಆಡ್ಕೊಂಡು ಬಂದಿದ್ದಾನಲ್ಲ ಅಂತ ಹೇಳಿ ಒಂದು ಗ್ಲಾಸೆಲ್ಲ ಹಾಲು ಕಾಯಿಸಿ ಆರೋದಕ್ಕೆ ಅಂತ ಇಟ್ಟಿದ್ದೆ. ಅವನಿಗೂ ಕುತ್ಕೊಂಡು ನೋಡ್ತಿರು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ. ನೀ ಇವಾಗ ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಸ್ವಲ್ಪ ಓದಿಸ್ಬೇಕು. ಮಕ್ಳಿಗೆ ಜೊತೇಲಿ ಕುತ್ಕೊಂಡು ನಾವು ಪೇರೆಂಟ್ಸ್ ಆದವರು ಏನೇ ಓದಿಸ್ಬೇಕು, ಏನೇನು ಕಲಿಸ್ಬೇಕು ಅಂತ ಹೇಳಿ ಅವ್ರಿಗೂ ಸ್ವಲ್ಪ ಹೇಳಿಕೊಟ್ರೆ ಅವ್ರಿಗೂ ಈಸಿ ಆಗುತ್ತೆ. ಸುಮ್ಮನೆ ನೀವು ಅವ್ರ ಪಾಡಿಗೆ ಅವ್ರಿಗೆ ಹೋ ಏನು ಕೊಟ್ಟಿದ್ದಾರೆ ಬರೆಯೋಗು ಆ ಥರ ಎಲ್ಲ ಹೇಳಿಬಿಟ್ರೆ ಪಾಪ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಅವರು ಡೈರಿಲಿ ಮೆನ್ಷನ್ ಮಾಡಿರ್ತಾರೆ, ಹಾಗೆ ವಾಟ್ಸಪ್ಪಲ್ಲೂ ಮೆಸೇಜ್ ಎಲ್ಲ ಕಳಿಸಿರ್ತಾರಲ್ವ, ಇದನ್ನು ಓದಿಸಿ ಬರ್ಸಿ ಅಂತೆಲ್ಲ. ಸೊ ನೋಡ್ತಿದ್ದೆ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಫಸ್ಟು ಹೋಮ್ವರ್ಕ್ ಮಾಡಿಸೋಣ ಅಂತ. ಅವನು ಹೋಮ್ವರ್ಕ್ ಏನಿಲ್ಲ ಅಮ್ಮ, ನಾಳೆ ಟೆಸ್ಟ್ ಇದೆಯಲ್ಲ ಓದ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದ. ಸೊ ಸರಿ ಏನೇನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನೋಡಿದೆ, ನಾಳೆ ಟೆಸ್ಟಿಗೆ ಏನೇನಿದೆ ಅದನ್ನೆಲ್ಲ ಫಸ್ಟು ಓದ್ಕೊ ಅಂತ ಹೇಳಿ ಅವನಿಗೆ ಓದಿಸ್ತಾ ಇದ್ದೆ. ಸ್ವಲ್ಪ ಟೈಮ್ ಪೇರೆಂಟ್ಸ್ ಈ ರೀತಿ ಟೈಮ್ ಕೊಟ್ಟು ಅವ್ರ ಮಕ್ಕಳಿಗೆ ಸ್ವಲ್ಪ ಅವತ್ತಿನ ಪಾಠ ಅವತ್ತೇ ಓದಿಸಿದ್ರೆ ಅವ್ರಿಗೂ ಈಸಿ ಆಗುತ್ತೆ. ಸೊ ನಾನು ಒಂದು ಹಾಫ್ ಆನ್ ಅವರ್ ಓದಿಸ್ತೀನಿ, ಅದಾದಮೇಲೆ ಸಂಜುನೂ ಬಂದು ಒಂದು ಹಾಫ್ ಆನ್ ಅವರ್ ಕ್ಲಾಸ್ ತಗೋತಾರೆ ಅವನಿಗೆ.
ಏನೇನು ಕಲ್ತಿದ್ದಾನೆ ಅಂತ. ನಾನು ಫಸ್ಟ್ ಹೋಮ್ವರ್ಕ್ ಎಲ್ಲ ಮಾಡಿಸಿ ಸ್ವಲ್ಪ ಹೇಳ್ಕೊಟ್ಟಿರ್ತೀನಿ. ಅದಾದಮೇಲೆ ಸಂಜುನು ಬಂದು ಇವತ್ತೇನು ಓದಿದ್ದಾನೆ ಅಂತ ಎಲ್ಲ ಕೇಳಿಬಿಟ್ಟು ಅವರು ಸ್ವಲ್ಪ ಕೇಳ್ತಾರೆ, ಏನೇನೋ ಕ್ವೆಶ್ಚನ್ ಎಲ್ಲನೂ ಕೇಳ್ತಿರ್ತಾರೆ ಡೈಲಿ ಅವನಿಗೆ. ಯಾಕಂದರೆ ನನ್ನ ಹತ್ರ ಅಂತಂದರೆ ಸ್ವಲ್ಪ ಅಮ್ಮ ಬಿಡಮ್ಮ ಆಮೇಲೆ ಓದ್ಕೊಬಿಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾನೆ. ಬಟ್ ಅವ್ರ ಪಾಪ ಹಾಗಲ್ಲ, ಇವತ್ತು ಇದು ಓದಬೇಕು ಅಂದರೆ ಅದು ಓದಲೇಬೇಕಿರುತ್ತೆ, ಅವನು ಕಲೀಲೇಬೇಕು. ಸೊ ಅದರಿಂದಾಗಿ ನಾನು ಸ್ವಲ್ಪ ಮಾಡಿಸಿರ್ತೀನಿ, ಹೋಮ್ವರ್ಕೆಲ್ಲ ಫಿನಿಷ್ ಮಾಡಿಸಿರ್ತೀನಿ. ಸಂಜುನು ಬಂದು ಏನೇನು ಮಾಡಿಸಿದ್ದಾರೆ ನಿಮ್ಮಮ್ಮ, ಕ್ಲಾಸಲ್ಲಿ ಏನು ಮಾಡಿಸಿದ್ರು ಅಂತ ಎಲ್ಲ ಕೇಳಿಬಿಟ್ಟು ಹೇಳ್ಕೊಡ್ತಾರೆ. ನಾಳೆ ಟೆಸ್ಟ್ ಇರೋದ್ರಿಂದ ನಾನು ಸ್ವಲ್ಪ ಓದಿಸ್ತಾ ಇದ್ದೆ, ಓದ್ಕೊಬಿಡು ಬೆಳಗ್ಗೆಗೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ಓದ್ಕೊಳ್ತಿದ್ದಾನೆ. ಹಾಗೆ ಮಕ್ಕಳು ತುಂಬ ಚಿಕ್ಕವ್ರು ಇರೋದ್ರಿಂದಾಗಿ ನಾವೇ ಅವ್ರಿಗೆ ಎಕ್ಸಾಮ್ ಟೆಸ್ಟ್ ಅಥವಾ ಡೈಲಿ ಏನು ಕೊಟ್ಟು ಕಳಿಸ್ಬೇಕು, ಏನೇನು ಹೇಳಿದ್ದಾರೆ ಅಂತ ಕಳಿಸ್ಬೇಕಿರುತ್ತೆ. ನಾಳೆ ಟೆಸ್ಟ್ ಇದೆಯಲ್ಲ, ಸೊ ಎಕ್ಸಾಮ್ ಪ್ಯಾಡ್ ಎಲ್ಲನೂ ಎತ್ತಿಟ್ಕೊಂಡಿದ್ದಾನೆ. ನೋಡ್ತಿರ್ಬೋದು, ಇದರಲ್ಲಿ ಸ್ಪೈಡರ್ ಮ್ಯಾನ್, ಐರನ್ ಮ್ಯಾನ್ ಹಾಗೆ ಸೂಪರ್ ಮ್ಯಾನ್ ಎಲ್ಲ ಇದ್ದಾರೆ. ಫಸ್ಟು ಅವ್ನು ಹೋಗಿ ನೋಡೋದೇ ಈ ಥರ ಸೂಪರ್ ಮ್ಯಾನ್ ಇದ್ದಾರಾ, ಐರನ್ ಮ್ಯಾನ್ ಇದ್ದಾರಾ ಅಥವಾ ಸ್ಪೈಡರ್ ಮ್ಯಾನ್ ಇದ್ದಾರಾ, ಏನೇ ತಗೊಳಕ್ಕೋದ್ರೂ ಫಸ್ಟು ನೋಡ್ತಾನೆ. ಅದೆಲ್ಲ ಸಿಕ್ಕಲಿಲ್ಲ ಅವನಿಗೆ ಅಂತಂದರೆ ನೆಕ್ಸ್ಟು ಹೋಗೋದೇ ಅವನು ವೆಹಿಕಲ್ ಥರ ಇರೋ ಥರ, ಕಾರ್ ಅಥವಾ ಬೈಕ್ ಈ ಥರ ಇರೋ ಥರ. ಇದನ್ನು ನೋಡಿ ಇದೇ ರೀತಿ ತೆಗ್ಸ್ಕೊಂಡಿದ್ದಾನೆ, ಕಾರ್ ರೀತಿ ತೆಗ್ಸ್ಕೊಂಡಿದ್ದಾನೆ. ಹಾಗೆ ನಾಳೆ ಟೆಸ್ಟ್ ಇರೋದ್ರಿಂದಾಗಿ ಎಲ್ಲನೂ ಚೆಕ್ ಮಾಡ್ತಿದ್ದೀನಿ, ಕರೆಕ್ಟಾಗಿ ಎತ್ತಿಟ್ಕೊಂಡಿದ್ದಾನ ಅಂತ. ನಾವೊಂದು ಸಲ ಚೆಕ್ ಮಾಡಿಬಿಟ್ರೆ ಪಾಪ ಅವಕ್ಕೂ ಈಸಿ ಆಗುತ್ತೆ. ಮರೆತು ಇಲ್ಲೇ ಇಟ್ಬಿಟ್ಟು ಹೋಗಿದ್ರೆ ಅಲ್ಲಿ ಪಾಪ ಟೆಸ್ಟ್ ಎಲ್ಲ ಬರಿಬೇಕಾದ್ರೆ ನಾನು ಅದು ತಂದಿಲ್ಲ ಇದು ತಂದಿಲ್ಲ ಅಂತ ಹೇಳಿ ನರ್ವಸ್ ಆಗಿಬಿಡ್ತಾರೆ. ಸೊ ಅದರಿಂದಾಗಿ ಹಾಗೆ ಎರಡು ಪೆನ್ಸಿಲ್ ಇಟ್ಟಿದ್ದೀನಿ. ಒಂದು ಪೆನ್ಸಿಲ್ ಏನಾದರೂ ಮುರಿದೋದ್ರೆ ಇನ್ನೊಂದು ಪೆನ್ಸಿಲ್ ಇರಲಿ ಅಂತ ಹೇಳಿ. ಅವನು ಒಂದೇ ಸಾಕು ಬಿಡಮ್ಮ ಅಂತಿದ್ದ, ಇಲ್ಲ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ ಎರಡು ತೊಗೊಂಡೋಗ್ಬೇಕು ಈ ಥರ ಟೆಸ್ಟ್ ಎಕ್ಸಾಮ್ ಎಲ್ಲ ಇರಬೇಕಾದ್ರೆ ಅಂತ ಹೇಳಿ ಸ್ಕೇಲ್ ಎಲ್ಲ ಕರೆಕ್ಟಾಗಿ ಇದೆಯಾ ಅಂತ ಹೇಳಿ ಚೆಕ್ ಮಾಡಿ ಇಡ್ತಿದ್ದೀನಿ. ನೀವು ಅಷ್ಟೇ ನಿಮ್ಮ ಮಕ್ಕಳಿಗೆ ಅವ್ರಿಗೆ ಟೆಸ್ಟ್ ಎಕ್ಸಾಮ್ ಎಲ್ಲ ಇರಬೇಕಾದ್ರೆ ನೀವು ಒಂದು ಸಲ ಹಾಲ್ ಟಿಕೆಟ್ ಇರ್ಬೋದು, ಆ ಥರದ್ದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಚೆಕ್ ಮಾಡಿ ಎಲ್ಲ ತಗೊಂಡಿದ್ದಾರಾ ಅಂತ ಹೇಳಿ. ಮಕ್ಕಳು ಸ್ವಲ್ಪ ಬೇಗ ಭಯ ಪಟ್ಕೊಬಿಡ್ತಾರೆ, ಏನೂ ಭಯ ಪಟ್ಕೊಳ್ದೆ ಆರಾಮಾಗಿ ಬರ್ರಿ ಅಂತ ಹೇಳಿ ಕಳಿಸ್ಬೇಕು. ಇವಾಗ ಅವನಿಗೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ಅವ್ನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿ ಸ್ವಲ್ಪ ದೋಸೆ ಹಿಟ್ಟು ರುಬ್ಬೋದಿತ್ತು, ರುಬ್ಬೋಣ ಅಂತ ಬಂದೆ. ದೋಸೆಗೆ ನೆನೆ ಹಾಕಿದ್ದೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಗೆ ಅವಲಕ್ಕಿನ ಹಾಕಿ ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನು ರುಬ್ಕೊಳ್ಬೇಕು. ಬನ್ನಿ ಈಗ ರುಬ್ಕೊಳ್ಳೋಣ. ಏನಪ್ಪ ಅಂತಂದರೆ ನಮ್ಮನೇಲಿ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎಲ್ಲ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಯಾವುದೇ ರೀತಿ ಸೋಡಾ ಏನೂ ಹಾಕಲ್ಲ, ಆದರೂ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ನಾನು ಯಾವ ರೀತಿ ಮೆಸರ್ಮೆಂಟ್ ಹಾಕ್ಕೊಳ್ತೀನಿ ಅಂತ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವು ದೋಸೆ ಬ್ಯಾಟರ್ ಇರ್ಬೋದು, ಇಡ್ಲಿ ಬ್ಯಾಟರ್ ಇರ್ಬೋದು, ಅದನ್ನೆಲ್ಲ ನೀವು ಈ ರೀತಿ ಒಂದು ಸ್ಟೀಲ್ ಬಾಕ್ಸ್ಗೆ ಹಾಕಿ ಅಥವಾ ಏರ್ ಟೈಟ್ ಕಂಟೈನರ್ ಇರೋಂಥದಕ್ಕೆ ಹಾಕಿಟ್ಟರೆ ಖಂಡಿತವಾಗ್ಲೂ ಚೆನ್ನಾಗಿ ಉಬ್ಬಿ ಬರುತ್ತೆ. ಗಾಳಿ ಎಲ್ಲ ಹೋಗ್ಬಿಟ್ರೆ ಅದು ಅಷ್ಟು ಚೆನ್ನಾಗಿ ಉಬ್ಬಿ ಬರೋಲ್ಲ. ಸ್ವಲ್ಪನೂ ಗಾಳಿ ಹೋಗದೇ ಇರೋ ರೀತಿ ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಬೇಕಿದ್ದರೆ ಒಂದ್ಸಲ ಚೆಕ್ ಮಾಡಿ, ಈ ಥರ ಸ್ಟೀಲ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಟು ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಯಾವುದೇ ರೀತಿ ಸೋಡಾ ಏನೂ ಹಾಕೋದೇ ಬೇಕಾಗಿಲ್ಲ. ನಾನು ಯಾವಾಗಲೂ ರುಬ್ಬಾದ್ಮೇಲೆ ಈ ರೀತಿ ಸ್ಟೀಲ್ ಬಾಕ್ಸ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನೀವು ಎಷ್ಟು ಲೈಕ್ ಮಾಡ್ತೀರೋ ಅಷ್ಟು ವೀಡಿಯೋಸ್ ಬೇರೆಯವ್ರ ಹತ್ರ ಬೇರೆಯವ್ರಿಗೂ ರೀಚ್ ಆಗುತ್ತೆ. ಸೊ ಆದಷ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then take care, bye bye, thank you for watching.